ಸರ್, ತುಂಬ ಪರ್ಸ್ನಲಾಗಿ ತಗೊಂಡಿದ್ದೀರಾ. ಯಾಕಂತ ಹೇಳಿದ್ರೆ ಈ ಸಿನಿಮಾ ಒಳ್ಳೆ ಕತೆ ಇದೆ, ಏನೋ ಸಮಥಿಂಗ್ ಇದೆ ಅಂತೇಳಿ ಪರ್ಸ್ನಲಾಗಿ ತಗೊಂಡು ನೀವು ತುಂಬ ಎಫರ್ಟ್ ಹಾಕಿದ್ದೀರ ಅನ್ನೋದು ನಮಗೆಲ್ಲ ಕಡೆ ಕಾಣಿಸ್ತಾ ಇದೆ. ಸೊ ಕೊಟ್ಟಂತಹ ಎರಡೂ ಹಾಡುಗಳು ಸೂಪರ್ ಡೂಪರ್ ಹಿಟ್ ಆಗಿದೆ. ಜನ ಅದನ್ನು ಪ್ರೀತಿಯಿಂದ ಒಪ್ಪಿ ಅಪ್ಕೊಂಡ್ಬಿಟ್ಟಿದ್ದಾರೆ. ಈಗ ಟ್ರೇಲರ್ ಕೂಡ ರಿಲೀಸ್ ಆಗಿಬಿಟ್ಟಿದೆ. ಟ್ರೇಲರನ್ನು ಕೂಡ ಜನ ಅಷ್ಟೇ ಪ್ರೀತಿಯಿಂದ ಸ್ವೀಕಾರ ಮಾಡಿದ್ದಾರೆ. ಸೊ ಈ ಪ್ರೀತಿಯ ಬಗ್ಗೆ ಹೇಳೋದಾದ್ರೆ?
ಅಫ್ಕೋರ್ಸ್ ನಮ್ಗೆ ಅದೇ ಇವಾಗ ಏನು ಸಂತೋಷ ಅಂದರೆ, ನೋಡಿ ನಾವು ಸಿನಿಮಾ ಪೂರ್ತಿ, I mean cinema ಅವ್ರು ಪೂರ್ತಿ ನೋಡೋಕೆ ಮುಂಚೆ ನಮಗೆ ಬಿಡೋಕ್ಕಾಗೋದು ಹಾಡು, ಟ್ರೇಲರ್ಸು.
ಹ್ಮ್
ಎಲ್ಲೋ ಒಂದು ಕಡೆ ಫಸ್ಟ್ ಇವಾಗ ಎಕ್ಕಮಾರ್ ಸಾಂಗ್ ಬಿಟ್ವಿ, ಡ್ಯಾನ್ಸ್ ಎಲ್ಲರೂ ಇಷ್ಟಪಟ್ಟರು.
ಹ್ಮ್ ಹೌದು.
ಈ ಬ್ಯಾಂಗಲ್ ಬಂಗಾರಿ ಸಾಂಗ್ ಬಿಟ್ವಿ, ಆ ಸಾಂಗ್ ಅಂತೂ ಸಿಕ್ಕಾಪಟ್ಟೆ ಎಲ್ರಿಗೂ ಇಷ್ಟ ಆಯ್ತು.
ಹ್ಮ್
ಆಮೇಲೆ ಅದರಲ್ಲಿ ಅಂದರೆ ಫಿಲ್ಮ್ದು ಒಂದು ಸ್ಮಾಲ್ ಇಮೋಷನ್ ಅವ್ರಿಗೆ ಅರ್ಥ ಆಯಿತು ಚಿಕ್ಕದಾಗೆ.
ಹ್ಮ್ ಹ್ಮ್
ಇವಾಗ ನೀವು ಟ್ರೇಲರ್ ನೋಡಿದ್ರೆ ಆಲ್ಮೋಸ್ಟ್ ನಾವು ಒಂಥರ ಕತೆ ಹೇಳಿದ್ರು ಹೇಳ್ದಿದಂಗೆ ಇದೆ, ಆಯಿತಾ?
ಹ್ಮ್
ಕತೆ ಗೊತ್ತು, ಇವಾಗ ನೀವು ಟ್ರೇಲರ್ ನೋಡಿದ್ರೆ ಎಲ್ರಿಗೂ ಅನಿಸುತ್ತೆ ಕತೆ ಇದು, ಬಟ್ ಯಾಕೆ ಅನ್ನೋ ಕಾರಣ ಯಾರಿಗೂ ಗೊತ್ತಾಗಿಲ್ಲ.
ಹ್ಮ್ ಹೌದು, ನಿಜ.
ಸೊ ಯಾಕೆ ಅಂತ ಕಾರಣ ನೋಡ್ಬೇಕಂದ್ರೆ ಇವಾಗ ಸಿನಿಮಾ ನೋಡಲೇಬೇಕು.
ಹ್ಮ್
ಆ್ಯಂಡ್ ಅದೇ ಇವಾಗ ಸಿಗ್ತಿರೋ ರೆಸ್ಪಾನ್ಸ್ ನೋಡಿ ತುಂಬ ಖುಷಿ ಆಗ್ತಿದೆ.
ಹ್ಮ್
ಆ್ಯಂಡ್ ಇವಾಗ ಅಷ್ಟೇ ರಿಲೀಸ್ ಹತ್ರ ಅಂದರೆ ಹೇಳ್ತಾರಲ್ಲ, ಇವಾಗ ಈ ಎಕ್ಸಾಮ್ ಬರಿಬೇಕಂದ್ರೆ ಹಿಂದಿನ ದಿವಸ ಯಾವ ಥರ ಫೀಲ್ ಆಗುತ್ತೆ ಆ ಫೀಲಿಂಗಲ್ಲಿ ಇದ್ದೀವಿ ನಾವೆಲ್ಲ.
ಓಕೆ
ಬಟ್ ಎಲ್ಲೋ ಒಂದು ಕಡೆ ಒಂದು ನಂಬಿಕೆ ಇದೆ.
ಓಕೆ ನಿಮ್ಮ ಪ್ರೀತಿಯ ಮನೆಯ ಬ್ಯಾಂಗಲ್ ಬಂಗಾರಿಯನ್ನು ಒಂಥರ ಸ್ಪೆಷಲ್ ಆಗಿ ತೋರಿಸಿದ್ರಿ. ನಮ್ಮಮ್ಮ ಯಾವತ್ತು ಬ್ಯಾಂಗಲ್ ಹಾಕೊಂಡಿರ್ತಾರೆ ಅಂತ ಹೇಳಿ.
ಹೌದು, ಅಯ್ಯೋ ಯಾವಾಗ ನಾನಂತೂ ಅವ್ರ ಕೈಯಲ್ಲಿ ಬಳೆ ಬಳೆ ಇಲ್ಲದೆ ಇರೋದು ನಾನು ನೋಡೇ ಇಲ್ಲ.
ಹ ಹ ಹ
ಬರೀ ಅವರು ಒಂದು ಯೋಗ ಮಾಡಿದಾಗ ಮಾತ್ರ ಅವ್ರೇನು ಹಾಕೊಳ್ಳಲ್ಲ ಬಳೆಗಳೇನು.
ಹ್ಮ್ ಹ್ಮ್
ಬಟ್ ಮಿಕ್ಕಿ ಟೈಮ್ ನೋಡು, ರಾತ್ರಿ ಮಲಗಿದಾಗ ಪ್ರತಿ ಸತಿ.
ಹ್ಮ್
ಸೊ ನಾನು ಅದೇ ಹೇಳ್ತಿದ್ದೆ, ಇವಾಗ ಬ್ಯಾಂಗಲ್ ಬಂಗಾರಿ ಅಂತ ಹೇಳಿದಾಗ ಅಫ್ಕೋರ್ಸ್ ನಮ್ಮ ಮನೇಲಿ ನಮ್ಮೆಲ್ರಿಗೂ ನಮ್ಮ ಅಮ್ಮನೇ ಬ್ಯಾಂಗಲ್ ಬಂಗಾರಿ.
ಹ್ಮ್
ಆ್ಯಂಡ್ ಅದೇ ನೀವು ಹೇಳಿದ್ರಲ್ಲ ಬಳೆ ಅನ್ನೋದು ಅದು ಶಬ್ದ.
ಹೌದು.
ಎಷ್ಟೊಂದು ಸತಿ ನಮ್ಮಮ್ಮ ಇವಾಗ ಈ ಕಾಲುಂಗ್ರ ಹಾಕ್ತಾರೆ, ಬಳೆ ಹಾಕ್ತಾರಲ್ಲ, ಅವ್ರು ಬರೋಕ್ ಮುಂಚೆ ಫಸ್ಟು ಶಬ್ದ ಬರುತ್ತೆ.
ಹ್ಮ್ ಹ್ಮ್ ಶಬ್ದ ಬರುತ್ತೆ. ಹಾ
ಸೊ ಈ ಶಬ್ದ ಬಂದರೆ ಓ ನಮ್ಮ ಅಮ್ಮ ಬಂದರು ಅಂತ ಅವ್ರು ಬರೋಕ್ ಮುಂಚೆನೇ ಹಿಂಗೆ ತಿರುಗ್ತೀವಿ ಒಂಥರ ಆ ಥರ ಅದು.
ಹ್ಮ್ ಎಷ್ಟು ಖುಷಿಯಾಗಿದ್ದಾರೆ ಸರ್ ಈಗ ನೋಡಿ. ಒಂದು ಇವಾಗ ಹೆಂಗಾಗಿದೆ ಟ್ರೆಂಡ್ ಅಂದ್ರೆ, ರೀಲ್ಸ್ ಆಯ್ತು ಅಂತ ಹೇಳಿದ್ರೆ ಆ ಸಾಂಗ್ ಗೆಲ್ತು, ಜನ ಹಂಡ್ರೆಡ್ ಪರ್ಸೆಂಟ್ ಥಿಯೇಟರ್ ಬಂದು ನೋಡ್ತಾರೆ, ಏನೋ ಇದೆ ಅಂತ ಹೇಳಿ ಬಂದು ನೋಡ್ತಾರೆ ಅಂತ ಹೇಳಿ.
ಹೌದೌದಾ,
ಇದಂತೂ ಸಿಕ್ಕಾಪಟ್ಟೆ ರೀಲ್ಸ್ ಆಯ್ತು, ಈ ಹಾಡಂತೂ ಕೋಟಿಗಟ್ಟಲೆ ವ್ಯೂಸ್ ಆಯ್ತು. ಸೊ ಮನೇಲಿ ಅಪ್ಪ ಅಮ್ಮ ಯಾವ ರೀತಿ ಸಂಭ್ರಮಿಸಿದ್ರು ಅಂತ ಹೇಳಿ, ಯಾಕಂದ್ರೆ ಆ ಸಿನಿಮಾ ಟೈಮಲ್ಲಿ ಅಮ್ಮ ಫಸ್ಟ್ ಟೈಮ್ ಮಾತಾಡಿದ್ರು ಮೀಡಿಯಾ ಮುಂದೆ, ಫಸ್ಟ್ ಮೊದಲ ಸಿನಿಮಾದಲ್ಲಿ ಕಣ್ಣಲ್ಲಿ ನೀರೆಲ್ಲ ಹಾಕೊಂಡು ಟೆನ್ಷನ್ನು, ಆ ಪ್ರೀತಿ ಎಲ್ಲ ಎದ್ದು ಕಾಣ್ತಾ ಇತ್ತು.
ಫುಲ್ ಇವಾಗ ಹೌದು ಹೌದು ಹೌದು
ಇದೆಲ್ಲ ಗಮನಿಸ್ತಾ ಇದ್ದಾರಾ ಹೇಗೆ ಅಂತ ಹೇಳಿ?
ಖಂಡಿತ. ಅಂದರೆ ನಮ್ಮ ಅಮ್ಮನೂ ಏನಂದರೆ ಇವಾಗ
ಹ್ಮ್
ಲೈಕ್ ಅವ್ರ ಸಿಸ್ಟರ್ಸು, ಅವ್ರ ಸಿಸ್ಟರ್ ಫ್ಯಾಮ್ಲಿ, ಅವ್ರವ್ರ ಮಕ್ಕಳು, ಅವ್ರವರೆಲ್ಲ ಮಾಡೋ ರೀಲ್ಸ್ನೆಲ್ಲ ನನಗೆ ಕಳಿಸ್ತಾ ಇರ್ತಾರೆ.
ಹ್ಮ್
ನೋಡಿ ಇವ್ರಿಗೆ ಮಾಡಿದ್ರು, ಆಂಟಿ ಹಿಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ನಮ್ಮ ಸೋದರ ಮಾವ ಹಿಂಗೆ ಮಾಡಿದ್ರು ಅಂತ.
ಹಾಂ
ಅವ್ರು ಅಂದರೆ ಸಖತ್ ಎಂಜಾಯ್ ಮಾಡ್ತಾರೆ ಎಲ್ರೂ.
ಹಾಂ
ಆ್ಯಂಡ್ ಇವತ್ತು ನಮ್ಮಮ್ಮ, ನಾನು ಹೇಳ್ದಲ್ಲ ಅವ್ರು ಯೋಗ ಹೋಗ್ತಾರಂತ, ಅಲ್ಲಿ ಎಷ್ಟೋ ದಿವಸ ಪಾಪ ಮಾತಾಡ್ಸ್ತಿರೋ ಅವ್ರನ್ನ ನೋಡ್ಬಿಟ್ಟು ನಿಮ್ಮ ಮಗನ ಸಾಂಗ್ ನೋಡಿದೆ ಇಷ್ಟ ಆಯಿತು ಅಂದ್ರಲ್ಲ, ಅವ್ರಿಗೆ ಸಖತ್ ಕನ್ ಸಂತೋಷ.
ಹಾಂ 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 ಸೂಪರ್ ಸೂಪರ್. ಚಿಕ್ಕಮ್ಮ ಏನು ಹೇಳ್ತಾರೆ?
ಯಾವ ನಮ್ಮ ಪ್ರೊಡ್ಯೂಸರು, ನಮ್ಮ ಬ್ಯಾಕ್ ಬೋನು, ಅವರಂತೂ ಸ್ಟಾರ್ಟಿಂಗಿಂದ ನಮ್ಮ ಜೊತೆಗೆ ಇದ್ದಾರೆ.
ಅದೇನೆ, ಹೌದು. ಹಾಂ ಹಾಂ
ಆ್ಯಂಡ್ ನಮ್ಮ ಇಡೀ ಟೀಮ್ಗೂ ಅವ್ರು ಒಂದು ಶಕ್ತಿ.
ಹ್ಮ್
ಆ್ಯಂಡ್ ಇವತ್ತು ಅವ್ರು ಈ ಸಿನಿಮಾ ಅಥವಾ ನಮ್ಮ ಅವ್ರು ಈ ಸಿನಿಮಾನ ಮುಂದೆ ತೊಗೊಂಡು ಹೋಗ್ತಿರೋ ರೀತಿ ಆ್ಯಂಡ್ ಅವ್ರ ಇನ್ಪುಟ್ಸ್ ಬಂದಿರೋದು ಈ ಸ್ಕ್ರಿಪ್ಟಿಗೆ, ಯಾಕಂದರೆ ಅವ್ರದ್ದು ಒಂದಿಷ್ಟು ಥಾಟ್ ಪ್ರಾಸೆಸ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನಿಮ್ಗೆ ಗೊತ್ತು, ಪಿ ಆರ್ ಕೆ ಪ್ರೊಡಕ್ಷನಲ್ಲಿ ಎಷ್ಟು ಹೊಸಬ್ರನ್ನ ಹೊಸಬ್ ಹೊಸದಾಗಿ ತಂದಿದ್ದಾರೆ.
ಹೌದು.
ಆ್ಯಂಡ್ ಈ ಫಿಲಮಲ್ಲಿ ಕೂಡ ಆ ಪ್ರಯತ್ನ ಆಗಿದೆ, ತುಂಬ ಜನ ಹೊಸಬ್ರು ನಟಿಸಿದ್ದಾರೆ.
ಹ್ಮ್ ಹ್ಮ್.
ಆ್ಯಂಡ್ ಅಫ್ಕೋರ್ಸ್ ಅವ್ರು ಬಂದಿರೋ ಪಾಯಿಂಟ್ಸ್ ಕೂಡ ಇವತ್ತು ಸ್ಕ್ರಿಪ್ಟ್ನ ತುಂಬ ಚೆನ್ನಾಗಿ ಮಾಡಿದೆ.